ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಇವತ್ತು ನವರಾತ್ರಿಯ ಸ್ಪೆಷಲ್ ಅಂದರೆ ನಮ್ಮ ತಾಯಿ ಮನೆಯಲ್ಲಿ ನವರಾತ್ರಿ ಪೂಜೆ ನಡೀತದೆ. ಲಾಸ್ಟ್ ದಿನ ಮೂರು ಪೂಜೆ, ಹಾಗೆಯೇ ನಾಲ್ಕನೇ ದಿನ ಪನಕ ಪೂಜೆ, ಹೊಸಕ್ಕಿ ಊಟ, ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇದೆಲ್ಲ ನಡೀತದೆ. ಸೊ ನಾ ಇದರ ಕೆಲವು ವೀಡಿಯೋಸ್ನ ನಾನು ಮಾಡಿದ್ದೀನಿ. ಮೊದಲಿಂದ ಬಂದಿರುವಂಥ ಶಾಸ್ತ್ರ ಈಗಲೂ ಕೂಡ ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ಮೊದಲೆಲ್ಲ ಏನಂದ್ರೆ ಗದ್ದೆ ಇದ್ದವರು ಮಾತ್ರ ಇದನ್ನ ಮಾಡ್ತಾ ಇದ್ರು, ಗದ್ದೆ ಇಲ್ಲ ಅಂದ್ರು ಅದೊಂದು ಶಾಸ್ತ್ರ ನಾವು ಮಾಡ್ತಾ ಇದ್ದೇವೆ. ಸೊ ಹೇಗೆ ನಡೆಯಿತು ಈ ಕಾರ್ಯಕ್ರಮ ಅಂತ ನೋಡೋಣ ಬನ್ನಿ.
ಬಾವಿಯಲ್ಲಿ ನೀರು ಸೇರ್ ಕೆಲಸ ಅತ್ತೆ ಮನೆಗೆ ಬಂದು.
ಅತ್ತೆ ಮನೆಗೆ ಒಂದು ಬಾರಿ ಕೆಲಸ ಮಾಡ್ತೀರಾ ಅಂತಲ್ಲ,
ಹಾ, ತುಂಬಾ ಕೆಲಸ ನಂಗೆ. ಅದು ಪಾಪ ಅವರಿಗೆಲ್ಲ ಹೆಲ್ಪ್ ಮಾಡಿದ್ರೆ ತುಂಬ ಖುಷಿ ಆಗೋದು ನಂಗೆ ಮನಸ್ಸು.
ಒಂದು ಕೊಡಪನ ಎಲ್ದು ಬಾರಿ ಬಿಲ್ಡಪ್ ಕೊಡ್ತಾರೆ.
ನ್ಯೂಸ್ ಚಾನಲ್ನವ್ರು ಬಂದರು, ನ್ಯೂಸ್ ಚಾನಲ್ನವರು.
ಕಂಗ್ರಾಚುಲೇಷನ್ಸ್.
ಇದು ಪ್ರಜ್ಞಾನ ಮಾವ, ರಾಜ ಮಾವ ಅಂತ. ಅವರು ಹೊಸ ರಿಕ್ಷಾ ತಗೊಂಡಿದ್ದಾರೆ.
ನಮ್ಮದೇ ಹೊಸ ರಿಕ್ಷಾ.
ಎಲ್ಲಿ ಬಾಡಿಗೆ ಓಡಿಸೋದು?
ನಾವು ಅಡ್ಯನಡ್ಕದಲ್ಲಿ.
ಪುತ್ತೂರಲ್ಲಿ,
ಅಡ್ಯನಡ್ಕದಲ್ಲಿ.
ಅಡ್ಡನಡ್ಕದಲ್ಲಿ.
ಅಡ್ಯನಡ್ಕದಲ್ಲಿ ಸಂಪರ್ಕಿಸಿ.
ಸಂಪರ್ಕಿಸಿ, ಯಾವುದೇ ನಿಮಗೆ ಬಾಡಿಗೆ ಇದ್ರೆ ಅಡ್ಡನಡ್ಕದವರು.
ಬಾಡಿಗೆ ಇದ್ದರೆ ಕಾಲ್ ಮಾಡಿದರೆ ನಾವು ಎಲ್ಲಿ ಸಹ ಬರ್ತೇವೆ.
ಹಾ,
ಬಂಟ್ವಾಳ ತಾಲೂಕಲ್ಲಿ ಎಲ್ಲಿ ಸಹ ಎಂತಾದರೂ.
ಬಂಟ್ವಾಳ ತಾಲೂಕಲ್ಲಿ ಹೋಗ್ತೀರಾ?
ಹಾಂ, ಬಂಟ್ವಾಳ ತಾಲೂಕು ಫುಲ್ ಹೋಗ್ತೇವೆ.
ಬಂಟ್ವಾಳ ತಾಲೂಕು ಫುಲ್ ಹೋಗ್ತೀರಾ? ಹೋಗ್ತೀರಾ ಕರೆದ್ರೆ?
ಹಾಂ, nine double four nine five one eight one nine zero.
ಅಲ್ಲಿ ರಿಕ್ಷಾ ಬಾಡಿಗೆ ಇರೋರು ಮಾತ್ರ ಮಾಡಿ, ಪ್ರಜ್ಞಾನ ಹತ್ರ ಮಾತಾಡ್ಬೇಕು ಅಂತ ಮಾತ್ರ ಕಾಲ್ ಮಾಡ್ಬೇಕು. ಅವ್ರ ಪಾಪಗೆ ತುಂಬಾ ತೊಂದರೆ ಆಗ್ಬೋದು. ಆಟೋ ಟೂರ್ ನೋಡಿ, ಇದು ಸ್ಕ್ರೀನ್, ಇದು ಮಳೆಗೆ.
ಮಳೆ ಬಂದರೆ
ಆಮೇಲೆ ಮಳೆ ಬಂದು ಈಗ ಮಕ್ಕಳೆಲ್ಲ ನಿದ್ದು ಆಚೆ ಈಚೆ ಓಡಾಡ್ಬೇಕಾದ್ರೆ ಸೇಫ್ಟಿ ಇರಲ್ಲ ಕೆಲವು ರಿಕ್ಷಾಕ್ಕೆ. ಇದರಲ್ಲಿ ಸೇಫ್ಟಿ ಇದೆ, ಬಾಗಿಲಿದೆ ಇಲ್ಲಿ.
ಎರಡು ಕಡೆ ಬಾಗಿಲುಂಟಾ?
ಹಾ, ಲಾಕ್ ಮಾಡ್ಬೋದು.
ಎರಡು ಕಡೆ ಬಾಕಿ
ಲಾಕ್ ಇಲ್ವಾ?
ಉಂಟು, ಒಂದು ಲಾಕ್ ಆಯಿತು.
ಹಾ, ಲಾಕ್ ಮಾಡ್ಬೋದು. ನೋಡಿ, ನಿಮಗೆ ಗೊತ್ತಾಗುತ್ತೆ ಹೊಸ ರಿಕ್ಷಾ ಅನ್ನೋದಕ್ಕೆ ನಾವು ಕವರ್ ತೆಗ್ದಿಲ್ಲ
ಅದು ಬಂದು ಒಂದು ದಿವಸ ಆದಷ್ಟೇ, ಕವರ್ ಈಗ ಅಷ್ಟು ಬೇಗ ತೆಗಿಲಿಕ್ಕೆ.
ಇದಕ್ಕೆ. ಈಗ ಅವರು ಸಾಮಾನ್ಯದವರಲ್ಲ, ಆಲ್ಟ್ರೇಷನ್ ಎಲ್ಲ ಮಾಡ್ಲಿಕ್ಕೆ ಉಂಟು ಅದು ಎಲ್ಲರೂ ಎದುರು. ಮತ್ತೆ ಅವರು ತುಂಬಾ ಚೆನ್ನಾಗಿ ನೋಡ್ತಾರೆ ಗಾಡಿ. ಅವ್ರ ಹತ್ರ ಓಮಿನಿ ಒಂದಿದೆ ಗಾಡಿ.
ಹ್ಮ್ ಹಾ, ಓಮಿನಿ
ಮುಗಿಯುವುದಿಲ್ಲ.
ಇನೋವಾ ಉಂಟು, ಕನಕ ಇನೋವಾ ಅಂತ ಇದೆ.
ಹೇಗಾಗಿದೆ?
ಹ್ಮ್
ಇನೋವಾದಲ್ಲಿ ಸಹ ಟ್ರಿಪ್ ಇದ್ದೇವೆ ನಾವು ಟೂರಿಸ್ಟ್ ಗಾಡಿಯಲ್ಲಿ.
ಇದು ಮೋಸ್ಟ್ಲಿ
ಯಾರಾದ್ರೂ ಎಷ್ಟು ಜನ ಸೆವೆನ್ ಸೀಟರ್ ಏಟ್ ಸೀಟರ್ ಇದ್ರೆ
ಆ ಇನೋವಾದಲ್ಲಿ ಇನೋವಾದಲ್ಲಿ ಕರ್ಕೊಂಡು ಹೋಗ್ತೇವೆ.
ಇನೋವಾದಲ್ಲಿ. ಹಾ, ಇನೋವಾದಕ್ಕೂ ಕಾಂಟ್ಯಾಕ್ಟ್ ಮಾಡ್ಬೋದು ಇವರು. ಇನೋವಾ ಕೂಡ ಇದೆ ಇವರ ಹತ್ರ. ಮತ್ತೆ
ಮತ್ತು ಅದಕ್ಕಿಂತ ಜಾಸ್ತಿ ಒಂದು ಹದಿನಾಲ್ಕು ಜನ ಇದ್ದರೆ ಟಿ ಟಿ ಟೆಂಪೋ ಟ್ರಾವೆಲರಲ್ಲಿ
ಹಾ, ಅದಕ್ಕೂ ಕಾಲ್ ಮಾಡ್ಬೋದು. ಬಾ.
ಅದರಲ್ಲಿ ಸಹ ಕರ್ಕೊಂಡು ಹೋಗ್ತೇವೆ.
ಹ್ಮ್
ಎಲ್ಲ ಅದೇ ಒಂದೇ ನಂಬರಾ?
ಹಾಂ, ನಂಬರ್ ಒಂದೇ.
ನಂಬರ್ ಇವರಿಗೆ ಕಾಲ್ ಮಾಡಿದ್ರೆ ಆಯ್ತು. ಇವರು ನೋಡಿ, ಇವರು ಮಾಡ್ತಿರೋ ಸೌಂಡ್ ನೋಡಿದ್ರೆ ಆಲ್ಮೋಸ್ಟ್ ಮಂಗಳೂರು ದಾಟಿ ಕುಂದಾಪುರ ರೀಚ್ ಆಯ್ತು
ಅದು ನಿನ್ನ ಕೈ ತೋರ್ಸು.
ನೋಡಿ. ಮಕ್ಕಳು ಸ್ವಲ್ಪ ಸೇಫ್ಟಿ ಆಗಿರ್ಬೇಕು, ಯಾಕಂದ್ರೆ ಇಲ್ಲಿ ನೋಡಿ ಮಕ್ಕಳು ಈಗ ದಸರಾದಲ್ಲಿ ಆಟ ಅಂತ ಹೇಳಿ ಹೊರಗಡೆ ಹೋಗ್ತಾರೆ ಆಟ ಆಡೋದಕ್ಕೆ. ಅವ್ರು ಒಬ್ರನ್ನೇ ಬಿಟ್ರೆ ಹೀಗೆ ಆಗ್ತದೆ ನೋಡಿ. ಮತ್ತೆ ಇವರ ಪೋಷಕರಿಗೆ ಜವಾಬ್ದಾರಿ ಇಲ್ಲ.
ಅಲ್ಲ ಅವ ಹಲೋ, ಎಕ್ಸ್ಕ್ಯೂಸ್ ಮೀ,
ಬಾಡಿಗೆ ಇತ್ತೇನ್ ಬಲೆ ಬಲೆ ಫೋನ್ ಮಂಪಲೆ.
ನೀವು ನಿಮ್ಮ ಮಕ್ಕಳಿಗೆ ತುಳು ಕಳಿಸಿದಿರಲ್ಲ ಬೆಂಗಳೂರಲ್ಲಿದ್ದು,
ಹಾ, ಇತ್ತೆ ಎಂಕ್ಲೆಗ್ ತುಳು ಬರ್ಪುಂಡು.
ಬರ್ಪುಂಡ?
ಹಾ, ಒಂತಂತ ಬರ್ಪುಂಡು.
ಏತು ಬರ್ಪುಂಡು?
ನಿಕ್ಲೆಗ್ ಅರ್ಥ ಆಪುಜಿಯನ ಅದು ನಿಕ್ಲೆನ ಪ್ರಾಬ್ಲಮ್.
ಎಷ್ಟು
ಇವರಿಗಿಂತ ಜಾಸ್ತಿ ಇವರ ಮಕ್ಕಳು ಚಂದ ಮಾತಾಡ್ತಾರೆ.
ಅಲ್ಲ, ನಾನು ಇವರು ಇಷ್ಟು ಮಾತಾಡಿದ್ದು ಈಗ ಫಸ್ಟ್ ಕೇಳಿದ್ದು.
ಹೌದು.
ತುಳುಟೆ ಪಾತಿರ್ಲಿ ತುಕ್ಕ
ಎಂಚಿನ ಪಾತೆರೋಡು ಎ ಬುಡೇದಿ ಬಾ ಇಲ್ಲಿ ಬಾ. ತುಳುಟು ಪಾತೆರೋಡು.
ಅವರು ಹೆಂಡತಿಗೋಸ್ಕರ ತುಳು ಕಲ್ತದ್ದು ನೋಡು, ಹೆಂಡತಿಗೋಸ್ಕರ.
ಹಾ, ಅದು ಯಾರ ಹೆಂಡತಿ ಅಂತ ಗೊತ್ತಿಲ್ಲ.
ನೋಡಿ, ನೀವು ಹೇಳ್ಬೇಕು. ನೋಡು, ನಾನ್ ನನ್ನ ಹತ್ರ ಹೇಳುದಲ್ಲ. ಎಂತ?
ಹೆಂಡತಿಗಾಗಿ ಕಲ್ತದ್ದು ಹೌದು.
ಹ್ಮ್ ಯಾರ ಹೆಂಡತಿಗೆ?
ಹಾ.
ಇವರು ಯಾಕೆ ಇಷ್ಟು ದಪ್ಪ ಆಗಿದೆ ಅಂದ್ರೆ ಇವರ ಪ್ರೀತಿಯಲ್ಲಿ ಇವರು ದಪ್ಪ ಆದದ್ದು.
ಅಲ್ಲ ಅಲ್ಲ, ನೀನ್ ಪ್ರೀತಿ ಮಾಡ್ತಿರೋದು ಅವಳಿಗೆ ಸಾಕಾಗ್ತಿಲ್ಲ ಅಂತೆ. ಅವ್ಳು ಪ್ರೀತಿ ಮಾಡಿದ್ಯಾ ಹೀಗೆ ಆಗಿರೋದು ಅಂತೆ.
ಅವನ್ ದಪ್ಪ ಆಗಿದೆ, ನಾನು ದಪ್ಪ ಆಗಕ್ಕೆ ಬಿಡಲ್ಲ ಅವನು.
ಹೌದು, ನೀ ಪ್ರೀತಿ ಮಾಡ್ತಾ ಇಲ್ಲ.
ಆಹಾ,
ನಾ ಪ್ರೀತಿ ಮಾಡಿ ನೋಡು ನೆಕ್ಸ್ಟ್ ನನ್ನ ಮನೆಗೆ.
ನಾನ್ ಮೊದ್ಲು ದಪ್ಪ ಇದ್ದೆ ಅಂತ ಈಗ ಸಪುರ ಆಗಿದ್ದೇನೆ ಅಂತ, ಆದ್ರೆ ನಿಮ್ಮ ಪ್ರೀತಿ ಕಮ್ಮಿ ಆಗಿದೆ ಅಂತ ಇವರು ಹೇಳುದು.
ಇನ್ನು ನೆಕ್ಸ್ಟ್ ಸಲ ಬರುವಾಗ ಬಾಗಿಲಿಗೆ ಹೋಗದ
ಯಾರು
ಹಾ, ಇಲ್ಲ ರೋಲಿಂಗ್ ಶಟರ್ ಹಾಕುದು ನೆಕ್ಸ್ಟ್.
ಹಾಗೆ ಮಾಡ್ತಾರೆ, ಪ್ರೀತಿ ಮಾಡಿ ಮಾಡಿ.
ಸಪುರ ಆದ್ರೆ ನಾವು ಅವರ ಹೆಲ್ತ್ ಬಗ್ಗೆ ತುಂಬಾ ಕಾನ್ಶಿಯಸ್ ಆಗಿ ಅವ್ರನ್ನ ಡಯಟ್ ಅಲ್ಲಿ ಇಟ್ಕೊಂಡಿದೀವಿ ಅಂತ ಅರ್ಥ.
ಅದೇ ನೀವು.
Do you feel that I'm not healthy? In what ways?
ಹಂಗೆ ಹೇಳಿದ ಮೇಲೆ ಅವನೀಗ ಬೈಕಿಗೆ ಹತ್ತಿದ್ದು. ಅವರ ಪೋಷಕರಿಗಂತೂ ಜವಾಬ್ದಾರಿ ಇಲ್ಲ, ನಾವಾದ್ರೂ ಸ್ವಲ್ಪ ಜವಾಬ್ದಾರಿ.
ಪೋಷಕರೇ ಬೈಕಲ್ಲಿ ಕೂತಿದ್ದಾರೆ.
ಎಲ್ಲಿದ್ದಾರೆ? ಹಾ, ಬೊಕ್ಕ ಬಾರೆ.
ಇದು ಹೊಸಕ್ಕಿ ಊಟಕ್ಕೆ ನೀರು ತಗೊಂಡು ಹೋಗುವ ಶಾಸ್ತ್ರ. ನೀ ನೀರಿಗೆ ಬಾರಿ ಚಿನ್ನಿ, ಬಿಂದಿಗೆ ಹಿಡ್ಕೊಂಡು ನಾನ್ ನೋಡಕ್ ಬರ್ತೀನಿ ನಿನ್ನ.
ಮಾಡ್ಬೇಕು.
ಅದು ನೀರು ತಕೊಂಡು ಹೋಗ್ಲಿಕ್ಕೆ ತನ್ನಿ ಅಲ್ಲಿ ಆಚೆ.
ನೀರಿಗಾಗಿದೆ, ನೀರಿಗೆ ನೀರಿಗಾಗಿದೆ.
ಇದು ಹಿಡ್ಕೋ.
ಲೋಟ ಆಗ್ಬೋದು, ಲೋಟದಲ್ಲಿ ಇಟ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ.
ಇದು ಹೊಸಕ್ಕಿ ಊಟ ಮಾಡೋದಕ್ಕೆ ಅನ್ನಕ್ಕೆ ನೀರನ್ನ ತಗೊಂಡು ಹೋಗುವಂಥ ಒಂದು ಶಾಸ್ತ್ರ. ಇದಕ್ಕೂ ಒಂದು ಕ್ರಮ ಇದೆ. ಒಟ್ರಾಶಿ ಹೋಗುವಾಗೆಲ್ಲ ಒಂದ ಮೂರು ಜನ, ಒಂದ ಐದು ಜನ, ಇಲ್ಲಾಂದರೆ ಒಂಬತ್ತು ಜನ ಈ ಥರ ಕೌಂಟ್ಸಲ್ಲಿ ಹೋಗಬೇಕು. ಕೈಕಾಲು ಮುಖ ತೊಳ್ಕೊಂಡು ವೀಳ್ಯದೆಲೆ ತಿಂದು ನೀರನ್ನ ಎಳೆದು ಈ ನೀರನ್ನ ತಗೊಂಡು ಹೋಗಬೇಕು ಅನ್ನಕ್ಕೆ.
ಇಲ್ಲ, ಮೂಲುಂಡು ಮೂಲು ಪತೊಂದು ಇಟ್ಕೊಳ್ಳಿಕ್ಕೆ ಇಟ್ಕೊಳ್ಳಿಕ್ಕೆ.
ನಿನ್ನ ಮಗಳು.
ಐನ್ ಐನ್ ಅಣ್ಣತ್ತ ಕುಟು ಆ ಕುಟು ಮಾಡು ಅಮ್ಮ, ಕುಟು ಮಾಡು ಅಮ್ಮ, ಕುಟು ಮಾಡು ಅಮ್ಮ, ಕುಟು ಆ ಆ
ಅಪ್ಪನ ಕೊಟ್ಟು ಮಾಡು, ಅಮ್ಮನ ಅಪ್ಪಂದು ಅಪ್ಪನ ಕೊಟ್ಟು ಮಾಡು. ಎಲ್ಲಿ ಮಾಡ್ಲೇ ಇಲ್ಲ ಮಗಳು. ಪು- ಬಳ್ಳು ಬಳ್ಳು ಕೊಡಿ. ಹಾ ಮಗಳು ಬನ್ನಿ ಬನ್ನಿ ಬಾಬಾ ಬನ್ನಿ.
ನೀರು ಕೊಂಡೋಗ್ಲಿಕ್ಕೆ ಉಂಟು ನೀರು ಅಲ್ಲ ಮಗಳೇ. ಇದು my mom, mother India. ಅದು ಅದರ ಮದರ್ ಇಂಡಿಯಾ. ಈಗ ಇದು ಇದರ ಮದರ್ ಇಂಡಿಯಾ, ಇದರ ಮದರ್ ಇಂಡಿಯಾ, ಇದರ ಮದರ್ ಇಂಡಿಯಾ. ಇದು ನನ್ನ ಅತ್ತೆ. ಬೈ ಹೋಗ್ನಾ?
ಲೇ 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 ಲಾ ಲೇ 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 ಲಾ.
ಪತನ್ ಅಲ್ಪ ದೊಡಮ್ಮ ಕೊರಡು ಪತನ್ ಪತನು.
ಎಲ್ಲಿ ಎಲ್ಲಿ ತಲುಪಿದಿ
ನನ್ನ ಕೊಡ ಕೊಡ ಎತ್ತಲಿಕ್ಕೆ ಆಗುದಿಲ್ಲ.
ಆ ಪೋಯ್.
ನೀರು ಬಂತು ನೀರು, ಅನ್ನಕ್ಕೆ ನೀರು ತಂದು ಪ್ರಸಿದ್ಧಿ. ಗುಡ್ಡು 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 ಪ್ರಸಿದ್ಧಿ ಗುಡ್ಡು, ದಯ ಗುಡ್ಡು ದಯ ಗುಡ್ಡು.
ಸಣ್ಣ ಮಕ್ಕಳು ಇವತ್ತು ಜಾಸ್ತಿ.
ಅಕ್ಷತೆ ಇದರ ಒಳಗೆ ಚೂರು ಹಾಕು.
ಮಗಳು ಇಲ್ಲಿ ನೋಡಿ. ಆ.
ಚಿನ್ನ ಅಂದ್ರೆ ಆಯ್ತು.
ಹ್ಮ್ ನಮ್ದು ಅವರಮ್ಮ ಹಾಕಿದ್ರೆ ಬೇಕದು.
ಚಿನ್ನ. ಚಿನ್ನ ಅಂತಲ್ಲ, ಯಾವ್ದಾದ್ರು ಹಾಕಿದ್ರೆ ಆಗ್ತದೆ ಗೊತ್ತಾಳೆ. ಚಿನ್ನ ಅಂದ್ರೆ ಆಯ್ತಂತೆ.
ಅಂದ್ರೆ ಕುತ್ತಿಗೆಯಲ್ಲಿ ಇರ್ಬೇಕು ಅಂತ, ಚಿನ್ನವೇ ಅಂತಲ್ಲ.
ಎಂತಾದ್ರೂ ಇರ್ಬೇಕು ಅಂತ.
ಚೈನ್ ಚೈನ್, ಹಾರ ಹಾರ. ಆಚರಿಸ್ತಾರೆ. ಮೊನ್ನೆ ನಕ್ಷತ್ರ ಅಷ್ಟು ಇದು ಹಾಕಿದ್ಲು. ಇವಳವಳ ಚಿನ್ನದಲ್ಲೇ ಕಣ್ಣು ಎಲ್ಲ ಒಂದೊಂದೇ ನೋಡ್ತಾ ಇದ್ದಾಳೆ, ಯಾವ ವೆರೈಟಿ ಉಂಟು ಅಂತ.
ಹ್ಮ್.
A few moments later.
ಯಬ್ಬಾ, ನೀವೆಂತ ಹಪ್ಪಳ ಒಣಗಿದಾಗೆ ಒಣಗ್ತಿದ್ದೀರಾ?
ಬರ್ತಿದ್ಯಾ?
ಅಲ್ಪ ಜಪ್ಪುನೆ ಅಂದ.
ಮೆಲ್ಲ ಮೆಲ್ಲ ಮುರಿತದೆ.
ಅಕ್ಕ ಬೇಕಾ?
ಇಲ್ಲ, ನಾನು ಹಾಕ್ತೇನೆ, ನಾನು ಹಾಕ್ತೇನೆ, ನಾನು
ಪ್ರಸಾದದ ವ್ಯವಸ್ಥೆ ಆಗ್ತಾ ಉಂಟು.
ಪ್ರಸಿದ್ಧಿ ಎಲ್ಲಿ ಎಲ್ಲಿ ಎಲ್ಲರೂ ಕೂತಿದ್ದಾರೆ? ಊಟ ತನ್ನಿ ಮೇಡಮ್, ಊಟ. ಹ್ಮ್ ಎಲ್ಲ ಸಾವಕಾಶ ಊಟ ಮಾಡಿ ಅಂತೇಳಿ. ಯಾರ
ಒಳಗೆ.
ಊಟ ತಾ ಅಂತನಾ?
ತತ್ಯಾ ಬಡಿಸ್ಯಾ?
ಬಡಿಸ.
ಬಡಿಸ್ಯಾ?
ಬಡಿಸ.
ಬಡಿಸಿ ಬಡಿಸಿ ಬಡಿಸಿ.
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 ಬರ್ತೀಯಾ? ಇಲ್ಲಿ ಬರ್ತೀಯಾ? ಎಲ್ಲಿ ಬರ್ತೀಯಾ?
ಯಾವ್ದನ್ನು ಇವತ್ತು ಬೇಡ ಅಂತ ಹೇಳಲಿಕ್ಕಿಲ್ಲ, ಇವತ್ತು ಹೊಸತಾಕಿ ಊಟ ಮಾಡುದಲ್ಲ.
ಹೊಸಕ್ಕಿ ಊಟ ಎಲ್ಲ ಬೇಕು ಬೇಕು ಅನ್ಬೇಕು. ಇದೆಂತ?
ಕೋಡಿ.
ಪೋಡಿಯಾ?
ಹಾ.
ಅದು ಹೇಗೆ ಕಾಣ್ತದೆ?
ಫೋನಿನ ಹಾಗೆ.
ಹೇಗೆ ಮಾಡು?
ಹಲೋ.
ಹಾಗೆ ಮಾಡಬಾರ್ದಾ?
ಫೋನ್ ಹೀಗೆ ಮಾಡುದು.
ಇನ್ನು ಕೂಡ ರೆಸ್ಪಾಂಡ್.
ಅಪ್ಪ, ಇದು ನೀವಲ್ಲ ಊಟ ಬಡಿಸಿ ನಿಮಗೆ.
ವಾವ್.
ಅಕ್ಕ ಅಕ್ಕ ವಿಡಿಯೋ ಮಾಡುದು ನೋಡು.
ನಿದ್ದೆ ನನಗೆ.
ಹ್ಮ್ ನಿನ್ಗೆ ಊಟ ಬೇಡಲ್ಲ ಈಗ.
ನಿದ್ದೆ.
ಅವ್ರು ನಿದ್ದೆ ಮಾಡಿದ್ರೆ ಅವ್ರು ಸೀದಾ ಹೋಗ್ತಾರೆ ಮತ್ತೆ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.